ಕರಾವಳಿಯಲ್ಲಿ ಮರಳು ತೆಗೆಯದಿದ್ರೆ ಸಮಸ್ಯೆ ಆಗುತ್ತೆ. ಇಲ್ಲಿ ಭೌಗೋಳಿಕ ಹಿನ್ನೆಲೆ ನೋಡಿಕೊಂಡು ಜನರಿಗೆ ಬೇಕಾದ ರೀತಿಯಲ್ಲಿ ಕಾನೂನು ತರಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹ ನಾಯಕ್ ಆಗ್ರಹಿಸಿದ್ದಾರೆ. ಪುತ್ತೂರಿನ ಅಮರ್ ಜವಾನ್ ಸ್ಮಾರಕದ ಸಮೀಪ ಭಾರತೀಯ ಜನತಾ ಪಾರ್ಟಿಯ ನಗರ ಹಾಗೂ ಗ್ರಾಮಾಂತರ ಮಂಡಲದ ವತಿಯಿಂದ ಕೆಂಪು ಕಲ್ಲು ಮರಳು ಸಮಸ್ಯೆಯ ಬಗ್ಗೆ ರಾಜ್ಯ ಸರ್ಕಾರದ ವೈಫಲ್ಯ ಖಂಡಿಸಿ ಜನಾಕ್ರೋಶ ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಕೆಂಪು ಕಲ್ಲು ಮರಳು ಇಲ್ಲದೆ ಪುತ್ತೂರು ಮೆಡಿಕಲ್ ಕಾಲೇಜು ಕೆಲಸ ನಿಂತಿರಬೇಕು, ಶಾಸಕರು ತಂದಿದ್ದೇನೆ ಎನ್ನುವ ವಸತಿ ಯೋಜನೆಗಳು ನಿಂತಿವೆ ಎಂದು ವ್ಯಂಗ್ಯವಾಡಿದ ಪ್ರತಾಪ್ ಸಿಂಹ ನಾಯಕ್, ಅಕ್ಕಿ ಸಾಗಾಟದ ಲಾರಿಯ ಬಾಡಿಗೆ ನೀಡಲು, ಶಾಲಾ ಮಕ್ಕಳಿಗೆ ಶೂ ವಿತರಿಸಲು ಈ ಸರ್ಕಾರದಲ್ಲಿ ಹಣವಿಲ್ಲ, ಒಟ್ಟಿನಲ್ಲಿ ಸರ್ಕಾರ ರಾಜ್ಯವನ್ನ ದಿವಾಳಿ ಮಾಡಿದೆ ಎಂದು ಹೇಳಿದ್ದಾರೆ. ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಮಾತನಾಡಿ, ಸರ್ಕಾರ ಒಂದು ಕಡೆ ಉಚಿತ ಎಂದು ಇನ್ನೊಂದು ಕಡೆಯಿಂದ ದೋಚುತ್ತಿದೆ. ಕೆಂಪು ಕಲ್ಲಿನ ರಾಜಸ್ವವನ್ನು ರೂಪಾಯಿ 96ರಿಂದ 285ಕ್ಕೆ ಏರಿಸಿ ಎಲ್ಲವನ್ನ ಸ್ಥಗಿತ ಮಾಡಿಸಿದೆ. ಲಾಬಿಯ ಕಾರಣಕ್ಕೆ ಕರಾವಳಿಗೆ ಪ್ರತ್ಯೇಕ ಮರಳು ನೀತಿಗೆ ಜಾರಿಗೆ ತರುತ್ತಿಲ್ಲ. ಬಿಜೆಪಿ ರಸ್ತೆಗೆ ಇಳಿದು ಕಾರ್ಮಿಕರ ಪರ ನಿಲ್ಲಲಿದೆ ಎಂದು ಹೇಳಿದರು. ಕಾರ್ಮಿಕರಿಗೆ ಉದ್ಯೋಗವಿಲ್ಲದೆ ಅಂಗಡಿಯವರಿಗೆ ವ್ಯಾಪಾರ ಇಲ್ಲದಂತಾಗಿದೆ. ಅಕ್ರಮಕ್ಕೆ ಬಿಜೆಪಿ ಯಾವತ್ತೂ ಬೆಂಬಲ ಸೂಚಿಸುವುದಿಲ್ಲ. ಸರ್ಕಾರ ಪರವಾನಗಿ ಪ್ರಕ್ರಿಯೆಯನ್ನ ಸರಳೀಕರಣಗೊಳಿಸಬೇಕು. ದಾಖಲೆಗಳನ್ನ ಕಾಲಮಿತಿಯಲ್ಲಿ ಪರಿಶೀಲಿಸುವ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕು ಎಂದರು.
ನಿಜವಾಗಿ ಈಗ ಏನೋ ಅವರು ವಿವರಿಸಿ ಹೇಳಿದರು, ನಮ್ಮ ಜಿಲ್ಲೆಗೆ ಇಲ್ಲಿಯ ಪ್ರಾಕೃತಿಕ ವ್ಯವಸ್ಥೆಗೆ ಬೇರೆ ಆದಂತಹ ರೀತಿಯಲ್ಲಿ ನೋಡಬೇಕಾದಂತಹ ಅವಶ್ಯಕತೆ ಇದೆ. ಮೊನ್ನೆ ಮೊನ್ನೆವರೆಗೆ ಅವರೇ ಹೇಳಿಕೊಟ್ರು, ಮುರಕಲ್ಲು ತೆಗಿಬೇಕು ಅಂತ ಹೇಳಿ ಆದ್ರೆ ನೀವು 3A ಪ್ರಕಾರ ಒಂದು ಅರ್ಜಿ ಕೊಡಿ, ಯಾರು ಆ ಸ್ಥಳದ ಓನರ್ ಇದ್ದಾರೆ. ನಿಜವಾಗಿ ಆ ಪರ್ಮಿಷನ್ ಕೊಡುವಂತದ್ದು ಮಣ್ಣು ತೆಗಿಲಿಕ್ಕೆ, ಮುರಕಲ್ಲು ತೆಗಿಲಿಕ್ಕೆ ಅಲ್ಲ. ಆದರೆ 10 ಫೀಟ್, 10 ಮೀಟರ್, 4 ಮೀಟರ್ ನಷ್ಟು ಕೊಟ್ಟರೆ ಅದರಲ್ಲಿ 2 ಮೀಟರ್ ಮಣ್ಣು ಹೋಗ್ತದೆ, ಮತ್ತೆ ಕಲ್ಲು ಸಿಗ್ತದೆ ಅಂತ ಹೇಳುವಂಥದ್ದು. ಎಷ್ಟು ಕಲ್ಲು ಸಿಗ್ಬೋದು? ನೀವು ನೇರವಾದ ದಾರಿಯನ್ನ ಹೇಳಿರ್ತಿದ್ರೆ ಅದು ಖನಿಜದಲ್ಲಿ ಬರುವುದಿಲ್ಲ. ಮುರಕಲ್ಲು ಇಲ್ಲಿ ಬೇಕು, ಹಾಗಾಗಿ ಕಾನೂನಿನಲ್ಲಿ ಬದಲಾವಣೆಯನ್ನ ತರಬೇಕು. ಯಾರೆಲ್ಲ ಈ ಮುರಕಲ್ಲನ್ನ ತೆಗಿತೇವೆ ಅಂತೇಳಿ ಹೇಳ್ತಾರೆ ಅವರಿಗೆ ನೀವು ಪರ್ಮಿಷನ್ ಕೊಡಿ, ಕೊಡೋದಕ್ಕೆ ನಿಮಗೇನು ಸಮಸ್ಯೆ?
ಒಂಜಿ ವರ್ಷ 2 ತಿಂಗಳು ವಿರೋಧ ಪಾರ್ಟಿ ಇತ್ತು. ಒಂಜಿ ವರ್ಷ ಕೊರೋನಾ ಕೋವಿಡ್ ಸಂದರ್ಭಗಳು ನಮ್ಮ ಉಸ್ಕುಮಾರ್ ಇಲ್ಲಲ್ಕೊಂದಿತ್ತ. ಆ 2.5 ವರ್ಷದ ಬಿಜೆಪಿದ ಅಭಿವೃದ್ಧಿ, ಇನಿ 2.5 ವರ್ಷದ ಕಾಂಗ್ರೆಸ್ ಅಭಿವೃದ್ಧಿ ನಮ್ಮ ಒಂಜಿ ವೇದಿಕೆಯಲ್ಲಿ ಚರ್ಚೆ ಮಲ್ಪುಗ. ಅಂಕಿ ಸಂಖ್ಯೆ ಸಮೇತ ದಾಖಲೆ ಸಮೇತ ಸಂಜೆ ಮಟ್ಟ ಬರ್ತಾ ಆ ವೇದಿಕೆಗೆ ದಾಖಲೆ ಕಾಂಗ್ರೆಸ್ ಬಲಿ ಮಾಡೋದು.